ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇಲ್ಲ ಅಣ್ಣ ದಾರಿ. ಸಣ್ಣ ಸಣ್ಣ ಮಕ್ಳು ಹೋಗ್ತಾರಲ್ಲ ಸ್ಕೂಲ್ಗೆ. ದಾರಿ ಏನು ಬೇಸಿಲ್ಲ ಅಣ್ಣ ಇದು ರೋಡ್ ಇದು.
ಹ್ಞೂ.
ಈ ದಾರಿ ಮಾತ್ರ ಹಂಗೈತೆ ಅಣ್ಣ. ಸಣ್ಣ ಸಣ್ಣ ಮಕ್ಳು ಹೋಗ್ತಾರೆ ಸ್ಕೂಲ್ಗೆ, ಬೆಳಗ್ಗೆ ಎದ್ರು ಹೋಗ್ಬೇಕು. ಯಾರು ಒಬ್ಬರು ತಲೆ ಕೆಡ್ಸ್ಕೊಂತ ಇಲ್ಲ ನೋಡ್ರಣ್ಣ.
ನೀವು ಯಾರನ್ನ ಹೇಳಿರಾ ಇದು ಮಾಡ್ಬೇಕಂತೇಳಿ?
ಯಾರು ಇಲ್ಲ, ಎಲ್ಲರೂ ಹಿಂಗೆ ಆಟ ಆಡ್ತಾರಣ್ಣ. ಎಲ್ಲರೂ ಭಾಳ ಜನ ಆಟ ಆಡ್ತಾರೆ ಹಿಂಗೆ.
ಯಾವ ರೋಡ್ ಇದು?
ಇದು Bobgunte road, Andral road, Bobgunte road.
Andral. ಹಾಂ, ಭಾಳ ಗಾಡಿ ಹೋಗ್ತವೆ.
ಹಾಂ, ಭಾಳ ಗಾಡಿ ತಿರ್ತಾವೆ, ದೊಡ್ಡ ದೊಡ್ಡ ಗಾಡಿ ತಿರ್ತಾವೆ. ಇಲ್ಲಿ ಕಾಟನ್ ಮಿಲ್ಲು ಎಲ್ಲ ದೊಡ್ಡ ದೊಡ್ಡ ಗಾಡಿ ಭಾಳ ಗಾಡಿ ತಿರ್ತಾವೆ ಇಲ್ಲಿ. ನೋಡ್ರಿ ದಾರಿ ನೋಡ್ರಣ್ಣ ಹೆಂಗೈತೆ ದಾರಿ ಇದು. ರೋಡ್ ಹೆಸರು ಏನು ಬೇಸಿಲ್ಲ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.